ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ನುಗ್ಗೆ ಸೊಪ್ಪನ್ನ ಯಾವ ರೀತಿ ಸ್ಟೋರ್ ಮಾಡೋದು, ಹಾಗೆ ಯಾವ ರೀತಿ ಉಪಯೋಗಿಸ್ಕೊಂಡು ಅಡುಗೆ ಮಾಡಬಹುದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ನುಗ್ಗೆ ಸೊಪ್ಪು ಸಿಕ್ಕಿದಾಗ ನಮ್ಗೆ ಟೈಮ್ ಇಲ್ಲ, ಈಗ ಮಾಡೋದಕ್ಕಾಗಲ್ಲ ಅಂತೇಳಿ ಎಲ್ಲನೂ ಮುಂದಕ್ಕೆ ಹಾಕಬೇಡಿ. ಸೊಪ್ಪನ್ನ ನೀವು ನೀಟಾಗಿ ಈ ಥರ ಎಲ್ಲ ಬಿಡಿಸ್ಕೊಂಡು ಒಂದು 4-5 ದಿನವರೆಗೂ ಅಥವಾ ಒಂದು ವಾರದವರೆಗೂ ಸ್ಟೋರ್ ಮಾಡಬಹುದು, ಏನೂ ಹಾಳಾಗೋದಿಲ್ಲ. ಸೊಪ್ಪು ಸಿಕ್ಕಿದಾಗಂತೂ ಮಿಸ್ ಮಾಡಲೇಬೇಡಿ. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊಪ್ಪನ್ನು ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಹಿಂದೆ ಮುಂದೆ ಎಲ್ಲ ಚೆಕ್ ಮಾಡಿಕೊಂಡು ಕ್ಲೀನ್ ಮಾಡಿ. ಯಾಕೆಂದರೆ ಸೊಪ್ಪು ತುಂಬ ಸಣ್ಣ ಎಲೆ ಆಗಿರೋದ್ರಿಂದ ಸೊಪ್ಪು ಬಿಡಿಸಿದ್ಮೇಲೆ ನಾವು ಕ್ಲೀನ್ ಮಾಡೋದಕ್ಕಾಗಲ್ಲ, ನೋಡೋದಕ್ಕಾಗಲ್ಲ. ಹಾಗಾಗಿ ಒಂದು 3 ಬೆರಳಿನ ಸಹಾಯದಿಂದ ಆರಾಮಾಗಿ ಈಸಿಯಾಗಿ ಇದನ್ನು ಬಿಡಿಸ್ಕೊಳ್ಬಹುದು. ಚಾಕು ಅಥವಾ ಮಣೆ ಏನೂ ಅವಶ್ಯಕತೆ ಇಲ್ಲ, ಹೆಚ್ಚು ಅವಶ್ಯಕತೆ ಕೂಡ ಇಲ್ಲ. ನೋಡಿ, ಎಲೆ ಹಿಂಭಾಗ ಈ ರೀತಿ ವೈಟ್ ಅದು ಏನೋ ಗೂಡು ಕಟ್ಟಿದೆ. ಇವೆಲ್ಲ ಇದ್ದರೆ ಗೊತ್ತಾಗಲ್ಲ. ಒಂದೊಂದ್ಸಲ ಎಲೆ ದೊಡ್ಡ ಎಲೆ ಇದ್ರೆ ಹಿಂದೆಗಡೆ ಮೊಟ್ಟೆಗಳೆಲ್ಲ ಇಟ್ಟಿರುತ್ತೆ ಹುಳಗಳು. ಹಾಗಾಗಿ ನೋಡಿಕೊಂಡು ಸೊಪ್ಪನ್ನ ನಂತರ ಬಿಡಿಸಿಟ್ಕೊಳ್ಳಿ. ಸೊಪ್ಪು ಫ್ರೆಶ್ ಆಗಿದ್ದಾಗೆ ಬಿಡಿಸಿಟ್ಕೊಳ್ಳಿ. ಸ್ವಲ್ಪ ಹೊತ್ತು ಈಚೆ ಇಟ್ಟನ್ನು ಬಾಡೋಗುತ್ತೆ ಇದು. ಇಲ್ಲಾಂದರೆ ಒಂದು ಅಷ್ಟು ಎಮರ್ಜೆನ್ಸಿ ಇದ್ದರೆ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇಟ್ಟು ನಂತರ ಕ್ಲೀನ್ ಮಾಡ್ಕೊಳ್ಳಿ. ಅವಾಗ ಕೂಡ ಸೊಪ್ಪು ಫ್ರೆಶ್ ಆಗಿರುತ್ತೆ. ಗಾಳಿ ಉಕ್ಕಿಟ್ಟರೆ ಬೇಗ ಬಾಡೋಗುತ್ತೆ. ಅದಕ್ಕೋಸ್ಕರ ಸೊಪ್ಪಲ್ಲಿ ತುಂಬ ಬರೀ ಎಲೆನೇ ಬಿಡಿಸ್ಕೊತೀವಿ, ಕಾಂಡಗಳು ಬೇಡ ಅನ್ಬೇಡಿ. ಸಣ್ಣ ಸಣ್ಣ ಎಲೆ ಜೊತೆ ಇರುತ್ತಲ್ಲ ಅಂಥ ಸಣ್ಣ ಸಣ್ಣ ಕಡ್ಡಿಗಳಿದ್ರೆ ಇರಲಿ, ತುಂಬ ದೊಡ್ಡದಿದ್ರೆ ಮಾತ್ರ ತೆಗೀರಿ. ಸೊಪ್ಪೇನು ಹೆಚ್ಚು ಅವಶ್ಯಕತೆ ಇಲ್ಲ, ಹೀಗೇನೆ ಉಪಯೋಗಿಸ್ಕೊಳ್ಬೋದು. ಸೊಪ್ಪನ್ನೆಲ್ಲ ಬಿಡಿಸಾಗಿದೆ. ನಾನಿಲ್ಲಿ ಇದನ್ನು ಒಂದು 4 ದಿನ ತನಕ ಸ್ಟೋರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಈ ಸಾಂಬಾರು ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊಪ್ಪನ್ನ ನೀವು ತಂದಾಗ ನಾವು ಉಪಯೋಗಿಸೋಕ್ಕಾಗಲ್ಲ. ಕೆಲವ್ರು ಹೇಳೋದು ನುಗ್ಗೆ ಸೊಪ್ಪನ್ನ ಸ್ಟೋರ್ ಮಾಡೋಕ್ಕಾಗಲ್ಲ, ಫ್ರಿಜ್ನಲ್ಲಿ ಇಟ್ಟರೆ ಚೆನ್ನಾಗಿರಲ್ಲ ಅಂತೇಳಿ. ಆ ಥರ ಏನೂ ಆಗೋದಿಲ್ಲ. ಸೊಪ್ಪು ಸಿಕ್ಕಿದಾಗ ಈ ರೀತಿ ಟೈಟಾಗಿ ಒಂದು ನ್ಯೂಸ್ ಪೇಪರ್ ಆಗ್ಬೋದು, ಟಿಶ್ಯೂ ಪೇಪರ್ ಆಗ್ಬೋದು, ಅಥವಾ ವೈಟ್ ಪೇಪರ್ ಇದ್ದರೆ ಅದರಲ್ಲಾದ್ರೂ ಟೈಟಾಗಿ ಸುತ್ಕೋಬೇಕು. ಡೈರೆಕ್ಟ್ ಕವರ್ನಲ್ಲಿ ಹಾಕಿಡೋದಕ್ಕಿಂತ ಈ ಥರ ಸುತ್ತಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಟಿಶ್ಯೂ ಪೇಪರ್ ಇದ್ದರೆ ಉಪಯೋಗಿಸ್ಕೊಳ್ಳಿ. ಎಲ್ಲರೂ ಮನೆ ಟಿಶ್ಯೂ ಪೇಪರ್ ಅವಶ್ಯಕ ಇರುತ್ತೋ ಇಲ್ಲೋ ಅಂತೇಳಿ ನಾನು ನ್ಯೂಸ್ ಪೇಪರ್ನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು 4 ಡೇಸ್ ನಂತರ ನಾನು ಇದನ್ನು ಓಪನ್ ಮಾಡ್ತಾ ಇರೋದು. ಫ್ರಿಜ್ನಲ್ಲಿ ಇದಕ್ಕೆ ಸುತ್ತಿದ ಮೇಲೆ ಇದನ್ನು ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕ್ಬಿಟ್ಟು ಫ್ರಿಜ್ನಲ್ಲಿ ಇಟ್ಟರೆ ತೇವಾಂಶ ಕೂಡ ತಾಗೋದಿಲ್ಲ ಇದಕ್ಕೆ. ನೋಡಿ, 4 ದಿನ ಆದಮೇಲೆ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ, ನಂಬೋದಕ್ಕೆ ಆಗಲ್ಲ. ಈಗಲೇ ಮಾಡಿ ಈಗಲೇ ತೋರಿಸ್ತಾ ಇದ್ದೀನಿ ಅಂತ ಅನ್ಕೊತೀರಾ ನೀವು. ಏನೋ ಕೆಲಸ ಇದ್ದಿದ್ದ ಕಾರಣ ನನಗೆ ಒಂದು 3 ಡೇಸ್ ಅಡುಗೆ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ 4ನೇ ದಿನಕ್ಕೆ ಈ ಸೊಪ್ಪನ್ನ ಓಪನ್ ಮಾಡಿ ಹಸಿ ತೊಗರಿ ಕಾಳು ಜೊತೆಗೆ ಉಪ್ಸಾರು ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಸಿಂಪಲಾಗಿ ಮಾಡಬಹುದು, ತುಂಬ ರುಚಿಯಾಗಿರುತ್ತೆ. ಉಪ್ಸಾರು ಖಾರ ಮಾಡೋದು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಹಸಿ ತೊಗರಿ ಕಾಳು ಅದು ಕೂಡ ಫ್ರಿಜ್ನಲ್ಲಿ ಇದ್ದದ್ರಿಂದ, ಸೊಪ್ಪು ಮತ್ತು ಕಾಳು ಎರಡು ಫ್ರಿಜ್ನಲ್ಲಿ ಇದ್ದರಿಂದ ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗೇನಾದ್ರು ಟೈಮ್ ಇದೆ ಅಂದರೆ ಪಾತ್ರೆನಲ್ಲೇ ಓಪನ್ನಾಗಿ ಬೇಯಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎರಡು ಪ್ರೊಸೀಜರ್ ಒಂದೇ. ಸೊಪ್ಪನ್ನ ಆದಷ್ಟು ಒಂದು ಸಲ ಅಥವಾ 2 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೀರಿ, ಒಂದು 5 ನಿಮಿಷ ನೆನೆಸ್ಬಿಟ್ಟು. ಅದರಲ್ಲೂ ಕೂಡ ತುಂಬ ಧೂಳಿರುತ್ತೆ. ನಾವು ಮೊದಲೆಲ್ಲ ಹಳ್ಳಿನಲ್ಲಿದ್ದಾಗೆಲ್ಲ ಸೊಪ್ಪನ್ನು ತೊಳಿಬಾರ್ದು, ಕಹಿ ಬರುತ್ತೆ, ತುಂಬ ಕಹಿ ನುಗ್ಗೆ ಸೊಪ್ಪು ಅಂದ್ರೆ. ನುಗ್ಗೆ ಸೊಪ್ಪು ಸಾಮಾನ್ಯವಾಗಿ ಎಲ್ಲ ಸೊಪ್ಪುಗಳು ಕಹಿ ಇರಲ್ಲ, ತುಂಬ ಡಾರ್ಕ್ ಎಲೆ ಇರುತ್ತಲ್ಲ ಅದು ಸ್ವಲ್ಪ ಕಹಿ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಕೆಲವೊಂದು ಎಲೆಗಳನ್ನ ಬೇಕಾದ್ರೆ ಬಾಯಿಗೆ ಹಾಕಿ ತಿಂದು ನೋಡಿ, ನಂತರ ನೀವು ಅಡುಗೆ ಮಾಡ್ಕೊಳ್ಳಿ. ಹೊಸದಾಗಿ ನೀವೇನು ನುಗ್ಗೆ ಸೊಪ್ಪು ತೊಗೊಂಡು ಬಂದರೆ ಸ್ವಲ್ಪ ಟೇಸ್ಟ್ ಕೆಲವೊಂದು ತುಂಬಾ ಕಹಿ ಇರುತ್ತೆ, ಅದು ತಿನ್ನೋದಕ್ಕೆ ಆಗಲ್ಲ, ಅಷ್ಟೊಂದು ಕಹಿ ಇರುತ್ತೆ. ಕೆಲವೊಂದು ಸ್ವಲ್ಪ ಲೈಟಾಗಿ ಗ್ರೀನ್ ಇರೋವು ತುಂಬ ಚೆನ್ನಾಗಿರುತ್ತೆ, ಅಷ್ಟೊಂದು ಕಹಿ ಬರೋದಿಲ್ಲ.
ತೊಗರಿಕಾಳೆಲ್ಲ ತೊಳೆದು ಹಾಕ್ಕೊಂಡಿದ್ದೀನಿ ಒಂದು ಕುಕ್ಕರ್ಗೆ. ನಂತರ ನುಗ್ಗೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸೊಪ್ಪು ಮತ್ತು ಕಾಳಿನ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಒಂದು 2 ಟೈಮ್ಗಾಗಷ್ಟು ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 3/4 ಲೀಟರಷ್ಟು ನೀರು ಹಾಕಿ ಜಸ್ಟ್ ಒಂದು ವಿಸಲ್ ಮಾತ್ರ ಕೂಗಿಸ್ಕೋಬೇಕು. ನೆಕ್ಸ್ಟ್ ನಾವು ಕುದಿಸ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು ವಿಸಲ್ಗಿಂತ ಜಾಸ್ತಿ ಕೂಗಿಸ್ಬೇಡಿ. ನಾನು ಉಪ್ಸಾರು ಖಾರ ಮಾಡೋದಕ್ಕೆ ಒಣ ಮೆಣಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಡ್ಡಿ ಸಮೇತನೇ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಕಡ್ಡಿ ಬಿಡಿಸ್ಬಿಟ್ಟು ಹಾಕ್ಕೊಂಡ್ರೆ ಏನಾಗುತ್ತೆ, ಬೀಜ ಎಲ್ಲ ಉದುರೋದಾಗ ಬೀಜ ಮೊದಲು ಸೀದೋಗುತ್ತೆ, ಮೆಣಸಿನ್ಕಾಯಿ ಇನ್ನೂ ಫ್ರೈ ಆಗಿರೋದಿಲ್ಲ, ಆವಾಗ ಟೇಸ್ಟ್ ಚೆನ್ನಾಗಿರಲ್ಲ, ಎಲ್ಲ ಸೀದೋಗಿರೋದು ಸ್ಮೆಲ್ ಬರ್ತಿರುತ್ತೆ. ಹಾಗಾಗಿ ಕಡ್ಡಿ ಸಮೇತನೇ ಬುಡ ಸಮೇತನೇ ನೀವು ಫ್ರೈ ಮಾಡಿಕೊಂಡು ನಂತರ ನೀವು ಇದು ಕಡ್ಡಿನೆಲ್ಲ ಬಿಡಿಸ್ಕೊಳ್ಬಹುದು. ಜಸ್ಟ್ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ, ಘಾಟ್ ಕೂಡ ಬರೋದಿಲ್ಲ. ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣವೇ ಸ್ವಲ್ಪ ಬಿಸಿ ಆದಮೇಲೆ ಈ ರೀತಿ ಆಫ್ ಮಾಡಿಕೊಂಡು ತಣ್ಣಗಾದ್ಮೇಲೆ ಈ ರೀತಿ ತೊಟ್ಟೆಲ್ಲ ಬಿಡಿಸ್ಕೊಳ್ಳಿ. ಇವಾಗ ಬೀಜ ಕೂಡ ವೇಸ್ಟ್ ಆಗೋದಿಲ್ಲ, ಬೀಜ ಕೂಡ ಚೆನ್ನಾಗಿ ಫ್ರೈ ಒಳಗಡೆ ರೋಸ್ಟ್ ಆಗಿರುತ್ತೆ. ಈ ರೀತಿ ಬುಡ ಇದ್ದರೆ ಏನಾಗುತ್ತೆ, ಮೆಣಸಿನ್ಕಾಯಿ ಕೂಡ ಉಬ್ಬುತ್ತೆ, ಆವಾಗ ಎಲ್ಲ ಕಡೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಇದು ಕೂಡ ಒಂದು ಬೆನಿಫಿಟ್ಟು. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹುರಿದಿರೋಂಥ ಒಣ ಮೆಣಸಿನ್ಕಾಯಿನ ನೀವು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಬೋದು ಅಥವಾ ಹಿಂಗೆ ಡ್ರೈ ರೋಸ್ಟ್ ಕೂಡ ಮಾಡ್ಕೊಳ್ಬಹುದು. ಅದ್ರ ಜೊತೆಗೆ ನಾವು ಈಗ ಮೆಣಸು, ಉಪ್ಪು, ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಖಾರ ಇಲ್ಲ ಅಂದರೆ ನಮಗೆ ಒಂದು ವಾರ ಒಂದು 10-12 ದಿನದ ತನಕ ಬರುತ್ತೆ. ಅಷ್ಟು ಖಾರನ ಒಂದೇ ಸಲ ರುಬ್ಬಿಟ್ಕೊಳ್ತೀವಿ. ಈಗ ಒಂದೇ ಸಲಿಗೆ ಬೇಕು, ಒಂದು ದಿವ್ಸಕ್ಕೆ ಬೇಕನ್ನೋ 3-4 ಮೆಣಸಿನ್ಕಾಯಿನ ರುಬ್ಬೋದಕ್ಕಾಗಲ್ಲ, ಮಿಕ್ಸಿಲಿ ನುಣ್ಣಗಾಗಲ್ಲ. ಅದಕ್ಕೋಸ್ಕರ ಒಂದು 30 ಮೆಣಸಿನ್ಕಾಯಿನ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡಿಬಿಟ್ಟು ಖಾರ ಮಾಡಿ ಇಟ್ಕೊಳ್ತೀವಿ. ಖಾರ ಸ್ಟೋರ್ ಮಾಡಬಹುದು, ತುಂಬಾ ಚೆನ್ನಾಗಿರುತ್ತೆ. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಎಲ್ಲನೂ ಮೆಣಸಿನ್ಕಾಯಿ ಜೊತೆಗೆ ಹಾಕ್ಕೊಂಡು ನೀರು ಹಾಕ್ದಂಗೆ ಇದನ್ನು ಪೌಡ್ರ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಈ ರೀತಿ ಪೌಡರ್ ಮಾಡಿಕೊಂಡ್ರೆ ಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಪುಡಿ ಆಗುತ್ತೆ. ಮೊದಲೇ ನೀರು ಹಾಕಕ್ಕೆ ಹೋಗಬೇಡಿ. ಇಲ್ಲಿ ನೀರು ಹಾಕಿದ್ರು ಕೂಡ ತಣ್ಣೀರು ಹಾಕಬಾರ್ದು, ಬಿಸಿನೀರು ಹಾಕೋಬೇಕಾಗುತ್ತೆ ಖಾರಕ್ಕೆ. ಆವಾಗ ನುಣ್ಣು ಖಾರ ಆಗುತ್ತೆ, ಒಳ್ಳೆ ಪರಿಮಳ ಕೂಡ ಬರುತ್ತೆ. ಈಗ ಕಾಯಿಸಿರೋಂಥ ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನುಣ್ಣಗೆ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೂ ಆಗಲ್ಲ, ಸ್ವಲ್ಪ ತರಿ ತರಿ ಇದ್ರೂ ಚೆನ್ನಾಗಿರುತ್ತೆ ಖಾರ. ಈ ಅದಕ್ಕೆ ರುಬ್ಕೋಬೇಕಾಗತ್ತೆ. ಮೆಣಸಿನ್ಕಾಯಿ ಬೀಜ ಏನಿದೆ ಅದೆಲ್ಲ ನುಣ್ಣಗಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಫ್ರೈ ರುಬ್ಕೊಳ್ಳಿ. ನಂತರ ನೆನೆಸಿರೋಂಥ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊನೆ ಸ್ಟೇಜ್ ಇದು. ಕೊತ್ತಂಬರಿ ಸೊಪ್ಪಿನಲ್ಲಿ ಆದಷ್ಟು ಕಡ್ಡಿಗಳಿದ್ರೆ ಈ ಥರ ಚಟ್ನಿಗಳು ಮಾಡಿದಾಗ ಕಡ್ಡಿಗಳನ್ನ ಉಪಯೋಗಿಸಿ, ತುಂಬಾ ಒಳ್ಳೆಯ ಪರಿಮಳ ಇರುತ್ತೆ. ಸೊಪ್ಪಿಗಿಂತ ಕಡ್ಡಿ ತುಂಬಾ ಫ್ಲೇವರ್ ಇರುತ್ತೆ. ಅದನ್ನು ಕೂಡ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಖಾರ ರುಬ್ಕೊಂಡಿದ್ದೀನಿ. ಖಾರ ರೆಡಿ ಆಯಿತು. ಇಷ್ಟು ಹದದಲ್ಲಿರಲಿ, ತುಂಬ ತೆಳ್ಳಗೂ ಮಾಡ್ಕೋಬೇಡಿ. ಈಗ ಒಂದು ಸ್ಪೂನಷ್ಟು ಖಾರನ ಸಾಂಬಾರಿಗೆ ಹಾಗೆ ಹಾಕೋದಕ್ಕೆ ಮಿಕ್ಸಿ ಜಾರೆಲ್ಲ ತೊಳೆದು ನೀರು ಹಾಕ್ಕೊಳ್ತೀನಿ. ಹಾಗಾಗಿ ಹಾಗೆ ಬಿಟ್ಕೊಳ್ತಿದ್ದೀನಿ. ನೀವು ಫ್ರೆಶಾಗಿ ಖಾರ ಅರ್ದಿಲ್ಲ ಅಂದರೆ ಸಾಂಬಾರಿಗೆ ಒಂದು ಸ್ಪೂನಷ್ಟು ಖಾರ ಹಾಕಿ ಕುದಿಸ್ಕೊಳ್ಳಿ ಈ ಸಾಂಬಾರಿಗೆ. ನಂತರ ನೀವು ಇದನ್ನು ಸೋಸ್ಕೋಬೇಕಾಗತ್ತೆ. ಸೋರ್ಲು ಹಾಕ್ಕೊಂಡು ನಂತರ ಪಲ್ಯ ಮಾಡ್ಕೋಬೇಕಾಗತ್ತೆ. ನಾನು ಒಂದು ವಿಸಲ್ ಕೂಗಿಸಿರೋದು ಕಾರಣನೇ ಮತ್ತೆ ಕುದಿಸ್ತೀವಿ ಹೊರಗಡೆ. ಹಾಗಾಗಿ 2 ವಿಸಲ್ 3 ವಿಸಲ್ ಕೂಗಿಸ್ಬೇಡಿ. ಪಲ್ಯ ಎಲ್ಲ ತುಂಬ ಮೆತ್ತಗಾದರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ.
ಈಗ ಒಂದು ವಿಸಲ್ ಕೂಗಿಸ್ಕೊಂಡಿದ್ವಲ್ಲ, ಅದನ್ನು ಕುದಿಯೋದಕ್ಕೆ ಇಡೋದಕ್ಕಿಂತ ಮುಂಚೆ ಮಿಕ್ಸಿ ಜಾರೆಲ್ಲ ತೊಳೆದು ಅಥವಾ ಫ್ರೆಶ್ ಆಗಿ ಒಂದು ಸ್ಪೂನಷ್ಟು ಖಾರ ಹಾಕಿ ಈ ರೀತಿ ಕಲಸಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷ ಕುದಿಸ್ಕೊಳ್ಳಿ. ಸಾಂಬಾರಲ್ಲಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಹಾಗೆಯೇ ಕಾಳು ಸೊಪ್ಪು ಸ್ವಲ್ಪ ಲೈಟಾಗಿ ಖಾರ ಹಿಡಿಯೋದ್ರಿಂದ ಆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಖಾಲಿ ಬೇಷನ್ಗೆ ತೂತು ಬೇಷನ್ ಇಟ್ಬಿಟ್ಟು ಅದ್ರ ಮೇಲೆ ಸೊಪ್ಪು ಮತ್ತು ಕಾಳು ಏನು ಕುದಿಸ್ಕೊಂಡಿದ್ದೀವಿ ಅದನ್ನು ಬಸ್ಕೊಳ್ಳೋಣ. ಸಪ್ರೇಟಾಗಿ ಸಾಂಬಾರು ಸಪ್ರೇಟು, ಪಲ್ಯ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ತೂತು ಬೇಷನ್ಗೆ ಇದನ್ನೆಲ್ಲನೂ ನಿಧಾನವಾಗಿ ಬಿಸಿ ಇರುತ್ತೆ, ನಿಧಾನವಾಗಿ ಎಲ್ಲನೂ ಬಸ್ಕೊಳ್ಳಿ. ಸ್ವಲ್ಪ ಬಿಸಿ ಇದ್ದಾಗಲೇ ಈ ರೀತಿ ಪ್ರೆಸ್ ಮಾಡಿ ಸೊಪ್ಪಲ್ಲಿರೋಂಥ ಸ್ವಲ್ಪ ನೀರನ್ನ ಹೊರಗಡೆ ತೆಗಿಬೇಕಾಗುತ್ತೆ. ಅಂದರೆ ಸೊಪ್ಪಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಸೊಪ್ಪಿನಲ್ಲಿರೋಂಥ ಎಕ್ಸ್ಟ್ರಾ ನೀರು ಬಂದ್ಬಿಡೋದ್ರಿಂದ ಪಲ್ಯ ಉದುದ್ರಾಗಿ ಚೆನ್ನಾಗಿರುತ್ತೆ. ನೀವು ಹಾಗೆ ಡೈರೆಕ್ಟಾಗಿ ಹಾಕ್ತೀವಿ ಅಂದರೆ ತುಂಬ ಸುಮಾರು ಒಂದು ಸೌಟಷ್ಟು ರಸ ಬರೋದ್ರಿಂದ ಎಕ್ಸ್ಟ್ರಾ ಪಲ್ಯ ಎಲ್ಲ ಮೆತ್ತಗಾಗುತ್ತೆ, ಚೆನ್ನಾಗಿರೋದಿಲ್ಲ. ಇದು ಪಲ್ಯಕ್ಕೆ ಮತ್ತು ಸಾಂಬಾರಿಗೆ ಎರಡಕ್ಕೂ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ತೆಂಗಿನಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಇದೆ. ನಾನಿಲ್ಲಿ ಸಾಂಬಾರು ಮತ್ತು ಪಲ್ಯಗೆ ಒಂದೇ ಸಲ ಒಗ್ಗರಣೆ ಮಾಡ್ಕೊಳ್ತೀನಿ. ಹಾಗಾಗಿ ಒಂದೇ ಪಾತ್ರೆನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಕಲರ್ ಚೇಂಜ್ ಆಗೋಷ್ಟು ಬೆಳ್ಳುಳ್ಳಿನ ಫ್ರೈ ಮಾಡಿ ಏನು ಸಾಂಬಾರನ್ನ ಬಸ್ಕೊಂಡಿದ್ದೀವಲ್ಲ ಆ ನೀರಿಗೆ ಹಾಕ್ಕೊಳ್ಳೋಣ. ಸೊಪ್ಪು ಮತ್ತು ಕಾಳು ಬೇಯಿಸಿರೋಂಥ ನೀರಿಗೆ ಹಾಕ್ಕೊಂಡು ಬೆಳ್ಳುಳ್ಳಿ ಎಲ್ಲನೂ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಫ್ಲೇವರ್ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಈ ಸಾಂಬಾರನ್ನ 1-2 ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಇದಕ್ಕೆ ಸಪ್ರೇಟ್ ಮತ್ತೆ ಒಗ್ಗರಣೆ ಮಾಡೋಕ್ಕೆ ಇನ್ನೊಂದು ಪಾತ್ರೆ ಉಪಯೋಗಿಸೋಂಗಿರಲ್ಲ. ಈಗ ಈ ಬೆಳ್ಳುಳ್ಳಿ ಬಿಟ್ಟು ಹಾಕಿರೋದ್ರಿಂದ ಆ ಫ್ರೈ ಮಾಡಿರೋ ಎಣ್ಣೆ ಇದೆಯಲ್ಲ, ತುಂಬ ಫ್ಲೇವರ್ ಆಗಿರುತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಪಾತ್ರೆ ಕೂಡ ಕಡಿಮೆ ಬಳಸ್ದಂಗೆ ಆಗುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. 1-2 ನಿಮಿಷ ಆದರೂ ಫ್ರೈ ಮಾಡಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡಿ. ಈರುಳ್ಳಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಬೇಕು, ಅವಾಗೆ ಪಲ್ಯ ತುಂಬ ರುಚಿಯಾಗಿರೋದು. ನಂತರ ಒಂದು 3 ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಿದ್ದೀನಿ. ತೆಂಗಿನಕಾಯಿ ತುರಿ ಕೂಡ ಫ್ರಿಜ್ನಲ್ಲಿದ್ದರಿಂದ ಅದು ಕೂಡ ಚೆನ್ನಾಗಿ ಬಿಸಿ ಆಗಬೇಕು. ನೀವು ಫ್ರೆಶ್ ಆಗಿರೋ ತೆಂಗಿನಕಾಯಿ ತುರಿ ಹಾಕಿದ್ರು ಕೂಡ ಕೊನೆಯಲ್ಲಿ ಹಾಕೋದಕ್ಕಿಂತ ಈ ರೀತಿ ಈರುಳ್ಳಿ ಜೊತೆ ಎಣ್ಣೆನಲ್ಲಿ ಫ್ರೈ ಮಾಡಿ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ತುಂಬ ಹೊತ್ತು ತನಕ, ಈಗ ಬೆಳಗ್ಗೆನೇ ಮಾಡಿದ್ವಿ ಅಂದರೆ ಸಂಜೆ ತನಕ ಕೂಡ ಪಲ್ಯ ಹಾಳಾಗೋದಿಲ್ಲ. ನಾನು ಇದನ್ನು ಮಾಡ್ತಾ ಇರೋದೇ ಬೆಳಗ್ಗೆ 6 ಗಂಟೆಗೆ. ನಮ್ಮನೇಲಿ ಬೆಳಗ್ಗೆ ಟಿಫನ್ಗೆ ಮೊದಲಿಗೆ ಮುದ್ದೆನೇ ಮಾಡೋದ್ರಿಂದ ಬೆಳಗ್ಗೆನೇ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಜೆವರೆಗೂ ನಿಮಗೆ ಪಲ್ಯ ಕೂಡ ಹಾಳಾಗೋದಿಲ್ಲ. ಮಧ್ಯಾಹ್ನ ಒಂದು ಸಲ ಬಿಸಿ ಮಾಡ್ಕೊಳ್ತೀನಿ ಪಲ್ಯ ಸಾಂಬಾರು ಎರಡೂ ಊಟ ಮಾಡಬೇಕಾದಾಗ. ಹಾಗಾಗಿ ಸಾಯಂಕಾಲಕ್ಕೆ ಏನಾದ್ರು ಉಳಿದ್ರೂ ಕೂಡ ಹಾಳಾಗೋದಿಲ್ಲ. ಈ ರೀತಿ ತೆಂಗಿನಕಾಯಿನೆಲ್ಲ ಫ್ರೈ ಮಾಡೋದ್ರಿಂದ ಈ ರೀತಿ ಮಾಡಿಕೊಂಡು ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಪಲ್ಯ ಸಾಂಬಾರು ಯಾವುದೇ ಮಾಡಿ ಚೆನ್ನಾಗಿರುತ್ತೆ. 1-2 ನಿಮಿಷ ಚೆನ್ನಾಗಿ ಕಾಳು ಬಿಸಿ ಆಗಬೇಕು, ಆ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಮತ್ತು ತೆಂಗಿನಕಾಯಿ ಜೊತೆ ಸೊಪ್ಪು ಮತ್ತು ಕಾಳು ಚೆನ್ನಾಗಿ ಮಿಕ್ಸಾಗಿ ಫ್ರೈ ಆದರೆ ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ 1-2 ನಿಮಿಷ ಫ್ರೈ ಮಾಡಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕಿದ್ದರಿಂದ ಈ ಸಾಂಬಾರು ಕೂಡ ಕುದಿಸ್ಕೊಂಡಿದ್ದೀನಿ. ಇಲ್ಲಿಗೆ ಸಾರು ಮತ್ತು ಪಲ್ಯ ಎರಡು ರೆಡಿ ಆಯಿತು. ಮುದ್ದೆ ಅಥವಾ ಅನ್ನದ ಜೊತೆಗೆ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಬೆಣ್ಣೆ ಕಾಯಿಸ್ಕೊಂಡು ತುಪ್ಪ ಮಾಡ್ಕೊಂಡಿದ್ದೆ. ಆ ದಬ್ರೆನಲ್ಲಿ ಅಟ್ಲೀಸ್ಟ್ ಇಲ್ಲ ಅಂದರೆ 1ರಿಂದ 1.5 ಸ್ಪೂನಷ್ಟು ತುಪ್ಪ ಇರುತ್ತೆ ಎಕ್ಸ್ಟ್ರಾ. ನಾವು ಹೇಗೆ ಮಾಡಿದ್ರು ಅದನ್ನು ತೆಗೆಯೋದಕ್ಕಾಗಲ್ಲ. ಹಾಗಾಗಿ ಯಾವುದನ್ನು ಬೇಳೆ ಸಾರು, ಮಸೊಪ್ಪು ಸಾರು ಅಥವಾ ಉಪ್ಸಾರು ಮಾಡಿದಾಗ ಈ ರೀತಿ ಹಾಕ್ಕೊಂಡು ಕುದಿಸ್ಕೊಳ್ಬೋದು. ಬೇಳೆ ಸಾರು, ಮಸೊಪ್ಪು ಎಲ್ಲ ಮಾಡಿದಾಗ ನೀರು ಹಾಕ್ಬಿಟ್ಟು ಕುದಿಸ್ಕೊಂಡು ಆ ಸಾಂಬಾರಿಗೆ ಸೋಸ್ಕೋತೀನಿ. ಉಪ್ಸಾರು ಮಾಡಿದ್ರಿಂದ ಉಪ್ಸಾರನ್ನೇ ಸ್ವಲ್ಪ ಬಗ್ಗಿಸ್ಕೊಂಡು ಇದು ಒಂದು ಕುದಿ ಬಂದ ತಕ್ಷಣ ಟೂತ್ ಬ್ರಷನಲ್ಲಿ ಬಸ್ಕೊಳ್ಳೋಣ. ಹೀಗೆ ಉಪಯೋಗಿಸ್ಕೊಳ್ಬಹುದು, ಇಷ್ಟ ಇಲ್ಲ ಅನ್ನೋದಾದರೆ ಬಸ್ಕೊಳ್ಬಹುದು. ನಾನಿಲ್ಲಿ ಬಸಿತಾ ಇದ್ದೀನಿ, ಯಾಕೆಂದರೆ ಇದರಲ್ಲಿ ವೀಳ್ಯದೆಲೆ, ಕರಿಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿ ಬೆಣ್ಣೆ ಕಾಯಿಸಿರೋದ್ರಿಂದ ಅದಕ್ಕೆ ಕೆಲವೊಂದು ಸಲ ಇಷ್ಟ ಆಗೋದಿಲ್ಲ, ಪ್ಲೈನ್ ಸಾಂಬಾರು ಬೇಕಾಗುತ್ತೆ ಉಪ್ಸಾರು ಅಂತೇಳಿ ಅದನ್ನು ಬಸ್ಕೋತಾ ಇದ್ದೀನಿ. ಇಲ್ಲ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಅಂದರೆ ಅದರಲ್ಲೂ ಕೂಡ ನುಗ್ಗೆ ಸೊಪ್ಪೆ ಹಾಕಿದ್ದೀನಿ. ಹೀಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಅದನ್ನು ಕೂಡ ಉಪಯೋಗಿಸ್ಕೊಳ್ಳಿ. ತುಪ್ಪ ಏನಾದ್ರು ಕಾಯಿಸಿದಾಗ ಮಿಸ್ ಮಾಡದೆ ಇದನ್ನು ಮಾಡ್ಕೊಳ್ಳಿ. ಬೇಕಾದ್ರೆ ಯಾರಿಗ ಒಬ್ಬರು ಇಬ್ರಿಗಾನ ಟಿಪ್ಸ್ ಉಪಯೋಗಿಸ್ಬೋದು, ಉಪಯೋಗ ಆಗಬಹುದು ಅಂತೇಳಿ ಇದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸಖತ್ತಾಗಿರುತ್ತೆ ಈ ಥರ ಸಾಂಬಾರುಗಳು, ತುಪ್ಪದಲ್ಲಿ ಕಾಯಿಸಿರೋಂಥದ್ದು ಸಾಂಬಾರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಒಂದು ಸಲ ಹಸೆಕಾಳು ಮುಗಿಯೋಕ್ಕಿಂತ ಮುಂಚೆ ನುಗ್ಗೆ ಸೊಪ್ಪು ಉಪಯೋಗಿಸ್ಕೊಂಡು ಉಪ್ಸಾರು ಮಾಡಿ ಅಭಿಪ್ರಾಯಗಳನ್ನ ತಿಳಿಸಿ. Okay, bye, thank you.